ಜುಲೈ 13ರಂದು ವೇಮಗಲ್ ಗ್ರಾಮದಲ್ಲಿ ನಾಡಪ್ರಭು ಕೆಂಪೇಗೌಡರ ಸಾಂಸ್ಕೃತಿಕ ಹಬ್ಬ ಸಿ.ಡಿ. ರಾಮಚಂದ್ರ. ವೇಮಗಲ್ ಹೋಬಳಿ ಒಕ್ಕಲಿಗರ ಸಂಘದ ವತಿಯಿಂದ ಜುಲೈ 13ರಂದು ವೇಮಗಲ್ ಗ್ರಾಮದಲ್ಲಿ ನಾಡಪ್ರಭು ಕೆಂಪೇಗೌಡರ ಸಾಂಸ್ಕೃತಿಕ ಹಬ್ಬ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಗಿದೆ ಎಂದು ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರು ಹಾಗೂ ಒಕ್ಕಲಿಗರ ಗುರುಗಳಾದ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದು, ಅವರನ್ನು ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಬೆಳ್ಳಿ ಪಲ್ಲಕ್ಕಿಯಲ್ಲಿ ಮೆರವಣಿಗೆ ನಡೆಸಲಾಗುವುದು. 250 ಮಹಿಳೆಯರಿಂದ ಪೂರ್ಣಕುಂಭ ಕಳಶ ಹೊತ್ತ ಮೆರವಣಿಗೆಯಲ್ಲಿ ಭಾಗಿಯಾಗಲಿದ್ದಾರೆ. ವಿದ್ವಾನ್ ಕೋಲಾರ್ ರಮೇಶ್ ತಂಡದವರಿಂದ ಕೆಂಪೇಗೌಡರ ಜೀವನ ಚರಿತ್ರೆಯ ಭರತನಾಟ್ಯ ನೃತ್ಯ ಪ್ರದರ್ಶನ ನಡೆಯಲಿದೆ. ನಂತರ ಸ್ಯಾಂಡಲ್ವುಡ್ ಖ್ಯಾತ ನಿರ್ದೇಶಕ ಅರ್ಜುನ್ ಜನ್ಯ ಅವರಿಂದ ರಸಮಂಜರಿ ಕಾರ್ಯಕ್ರಮ ನಡೆಯಲಿದೆ. ಕನ್ನಡ ಕಿರುತಾರೆಯರಾದ ಅನುಶ್ರೀ, ಚಲನಚಿತ್ರ ನಟರಾದ ಜಗ್ಗೇಶ್ ಸೇರಿದಂತೆ ಅನೇಕ ಕಲಾವಿದರು ಭಾಗಿಯಾಗಲಿದ್ದಾರೆ ಎಂದು ವೇಮಗಲ್ ಗ್ರಾಮದ ಸೀತಿ ರಸ್ತೆಯಲ್ಲಿರುವ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ಒಕ್ಕಲಿಗ ಸಮುದಾಯದ ಮುಖಂಡರು, ಜನಪ್ರತಿನಿಧಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದು ಎಂದು ತಿಳಿಸಿದರು.
ಪತ್ರಕರ್ತ ಮಿತ್ರರ ಮುಖಾಂತರ ಸಾರ್ವಜನಿಕರಿಗೆ ಮನವಿ ಮಾಡಿಕೊಳ್ಳೋದೇನಂತಂದರೆ, ಈ ನಾಡನ್ನು ಕಟ್ಟಿದಂಥ ಕೆಂಪೇಗೌಡರು ಅವರು ಇಡೀ ರಾಜ್ಯಕ್ಕೆ, ದೇಶಕ್ಕೆ ಮಾದರಿಯಾಗಿದ್ದಾರೆ. ಅವರ ಹೆಸರಿನಲ್ಲಿ ಇವತ್ತು ವೇಮಗಲ್ ಹೋಬಳಿ ಒಕ್ಕಲಿಗರ ಸಂಘದಿಂದ ವೇಮಗಲ್ ಪಟ್ಟಣದಲ್ಲಿ ಅದ್ಧೂರಿಯಾಗಿ ನಾಡಪ್ರಭು ಕೆಂಪೇಗೌಡರ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆಚರಣೆ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ಎಲ್ಲ ಸಮಾಜಗಳನ್ನು ಒಟ್ಟುಗೂಡಿಸಿ ನಾವು ಎಲ್ಲರಲ್ಲಿ ಸಾಮರಸ್ಯವಾಗಿ ಬೆರೀಬೇಕು ಅನ್ನೋ ವಿಚಾರ ಇಟ್ಕೊಂಡು ಒಂದು. ಎರಡನೇದು, ನಮ್ಮ ಸಮುದಾಯದಲ್ಲಿ ಇರ್ತಕ್ಕಂಥ ಮುಖಂಡರು ಬೇರೆ ಬೇರೆ ಪಕ್ಷಗಳಲ್ಲಿದ್ದರೂ ಸಹ ಒಂದೇ ವೇದಿಕೆಗೆ ತರ್ತಾ ಇದ್ದೀವಿ. ಒಂದೇ ವೇದಿಕೆಗೆ ತಂದು ಅವರನ್ನು ಕರೆಸಿ ಕೆಂಪೇಗೌಡರ ವಿಚಾರವಾಗಿ ಅವ್ರ ಕಡೆ ಭಾಷಣ ಮಾಡಿಸಿ ಮಾಡ್ತಾ ಇದ್ವಿ. ಅದರಲ್ಲಿ ವಿಶೇಷವಾಗಿ ಏನಂತಂತಂದರೆ, ಪರಮ ಪೂಜ್ಯ ನಮ್ಮ ಸಮುದಾಯದ ಸ್ವಾಮೀಜಿಗಳಾದಂಥ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಗಳು ಮತ್ತು ನಂಜಾವಧೂತ ಸ್ವಾಮಿಗಳು ಇಬ್ಬರು ಬರೋದ್ರಿಂದ ಅವತ್ತು ಅದ್ಧೂರಿಯಾಗಿ ಒಂದು ಮೆರವಣಿಗೆ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಕುರುಬರಳ್ಳಿ ಗೇಟ್ನಿಂದ 1.5 ಕಿಲೋಮೀಟ್ರ್ ಹತ್ತತ್ರ ಕುರುಬರಳ್ಳಿ ಗೇಟ್ನಿಂದ ನಮ್ಮ ಸಮುದಾಯದ ನಮ್ಮ ಹೆಣ್ಣು ಮಕ್ಕಳ ಮುಖಾಂತರ 250 ಜನ ಕುಂಭ ಸ್ವಾಗತದೊಂದಿಗೆ, ಜೊತೆಯಲ್ಲಿ ಎತ್ತಿನ ಬಂಡಿಗಳು, ನಮ್ಮ ಕುಲಕಸಬಾದ ಎತ್ತಿನ ಬಂಡಿಗಳು, ನಮ್ಮ ಸೊಬಗು ಇದನ್ನು ಮತ್ತು ವಿವಿಧ ಕಲಾ ತಂಡಗಳೊಂದಿಗೆ ಸ್ವಾಮೀಜಿಗಳನ್ನ ಅದ್ಧೂರಿಯಾಗಿ ಮೆರವಣಿಗೆ ಮಾಡ್ತೀವಿ.
ಸಮಯ.
ಜೊತೆಯಲ್ಲಿ ಅವತ್ತು ಮಧ್ಯಾಹ್ನ ಕಾರ್ಯಕ್ರಮ ಆಗಿರೋದ್ರಿಂದ ನಮ್ಮ ಸಮುದಾಯದ ಮುಖಂಡರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಒಕ್ಕಲಿಗ ಸಂಘದ ಅಧ್ಯಕ್ಷರಾದಂಥ ಮಾನ್ಯ ಕೆಂಚಪ್ಪ ಗೌಡರು, ಪ್ರಧಾನ ಕಾರ್ಯದರ್ಶಿಗಳಾದಂಥ ಡಾಕ್ಟರ್ ಇದು ಕೋನಪ್ಪ ರೆಡ್ಡಿ ಅವರು, ಅದೇ ರೀತಿ ಈ ಭಾಗದ ರಾಜ್ಯ ಒಕ್ಕಲಿಗ ಸಂಘ ನಿರ್ದೇಶಕರಾದಂಥ ಡಾಕ್ಟರ್ ರಮೇಶ್ ಅವರು ಮತ್ತು ಹೆಲ್ವಾಡ್ ರಮೇಶ್ ಅವರು, ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರು ಕೆ.ವಿ. ಶಂಕರಪ್ಪನವರು ಹಾಗೂ ಕೃಷ್ಣಾರೆಡ್ಡಿ ಅವರು, ಇನ್ನೂ ಅನೇಕ ನಾಯಕರು, ಮತ್ತು ನಮ್ಮ ಸಮುದಾಯದಲ್ಲೇ ಬೆಳೆದಿರ್ತಕ್ಕಂಥ ಹಲವಾರು ಮುಖಂಡರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಕಲರ್ಫುಲ್ಲಾಗಿ ತುಂಬ ವ್ಯವಸ್ಥಿತವಾಗಿ ಕಾರ್ಯಕ್ರಮನ ಮಾಡಿದ್ವಿ. ಇಡೀ ಇಡೀ ನಗರ ತೋರಣಗಳಿಂದ ಮತ್ತು ಏನು ಬಾಳೆ ಕಂಬ ಮತ್ತು ಇದು ಏನು ಕೆಂಪೇಗೌಡ ತೋರಣಗಳು ಮತ್ತು ಕಬ್ಬಿನ ಜಲ್ಲೆ ಮತ್ತು ಈ ವಿವಿಧ ಭಂಗಿಗಳಲ್ಲಿ ನಾವೊಂದು ಅಲಂಕಾರ ಉಟ್ಕೊಂಡು ಮತ್ತು ಲೈಟಿಂಗು ಈ ಇದರಲ್ಲಿ ಮಾಡ್ತಾ ಇದ್ದೀವಿ. ತುಂಬ ಶೃಂಗಾರಮಯವಾಗಿ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಬೇಕು ಅಂತ ಇಟ್ಕೊಂಡಿದ್ವಿ. ಇಡೀ 2-3 ಜಿಲ್ಲೆಗಳಲ್ಲಿ ಯಾರೂ ಮಾಡಿಲ್ಲ, ಆ ರೀತಿ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ನಂತರ ಸಾಗಿ ಏನು ಮಾಡ್ತೀವಿ, ಅಲ್ಲಿ ನಮ್ಮ ವಿದ್ವಾನ್ ರಮೇಶ್ ಅವರು ತಂಡದಿಂದ ಭರತನಾಟ್ಯ ಕಾರ್ಯಕ್ರಮ ಜೊತೆಯಲ್ಲಿ ಕೆಂಪೇಗೌಡರ ಬ್ಯಾಲೆ ಅಂತಂತಂದ್ಬಿಟ್ಟು ಒಂದು ನಾಟಕ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾರೆ. ಅದಾದ ನಂತರ ಚಲನಚಿತ್ರ ನಟರು ಜಗ್ಗೇಶ್ ಅವರು, ಅನುಶ್ರೀ ಅವರು, ಶ್ರೀಧರ್ ಕಿಟ್ಟಿಯವರು, ಇನ್ನೂ ಹಲವಾರು ಚಲನಚಿತ್ರ ನಟರು ಇವರೆಲ್ಲ ಬರ್ತಾರೆ. ಅವತ್ತು ಸಂಜೆ ರಸಮಂಜರಿ ಕಾರ್ಯಕ್ರಮ ಇರ್ತದೆ. ಅರ್ಜುನ್ ಜನ್ಯ ತಂಡದಿಂದ ರಸಮಂಜರಿ ಕಾರ್ಯಕ್ರಮನ ನಡೆಸ್ಕೊಡ್ತಾರೆ. ದಯವಿಟ್ಟು ಈ ಒಂದು ಕಾರ್ಯಕ್ರಮನ ಕಣ್ತುಂಬ ನೋಡೋದಕ್ಕೆ ಸಾರ್ವಜನಿಕ ಬಂಧುಗಳು, ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಏನು ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಸಾರ್ವಜನಿಕ ಬಂಧುಗಳು, ತಾಯಂದರು, ಮಾತೆಯರು ಮತ್ತು ಯುವಕ ಮಿತ್ರರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಂತ ಈ ನಮ್ಮ ಸೋದರ ಕಾರ್ಯಕ್ರಮ.
ಬೇರೆ ಗಣ್ಯರು ಯಾರಾದರೂ ರಾಜಕೀಯ?
ರಾಜಕೀಯ ಗಣ್ಯರು ಅಂತಂತಂತಂದರೆ ಈಗ ನಮ್ಮ ಮೊದಲಿಗೆ ನಮ್ಮ ಸ್ವಾಮೀಜಿಗಳು ಇರ್ತಾರೆ. ಅದ್ರ ಜೊತೆಯಲ್ಲಿ ನಮ್ಮ ಬೇರೆ ಕಡೆಯಿಂದ ಯಾರನ್ನೂ ಕರೀತಾ ಇಲ್ಲ, ನಮ್ಮ ತಾಲೂಕಿನವ್ರನ್ನೇ ನಾವು ಅಂದ್ಕೊಂಡಿದ್ವಿ. ಈಗ ಒಂದು ಕಡೆ DCP Devaraj ಸರು, ಅದಾದ ನಂತರ CMR Srinath ಅವರು, ಅದಾದ ನಂತರ ನಮ್ಮ MLCಗಳಾದಂಥ ಅನಿಲ್ ಅಣ್ಣವರು, ಮತ್ತು ಇಂಚರ ಗೋವಿಂದರಾಜ್ ಅವರು, ಆಮೇಲೆ ನಮ್ಮ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರು, ಲಕ್ಷ್ಮಣ್ ಗೌಡರು, ಸಮಾಜ ಸೇವಕರಾದಂಥ ಲಕ್ಷ್ಮಣ್ ಗೌಡರು, ಇನ್ನೂ ಹಲವಾರು ಮುಖಂಡರು ಬರ್ತಾರೆ. ನಾನು ಇನ್ವಿಟೇಷನ್ ಕೊಡ್ತೀನಿ ನಿಮಗೆ. ದಯವಿಟ್ಟು ಈ ಒಂದು ಕಾರ್ಯಕ್ರಮನ ಎಲ್ಲ ಕಡೆ ಪ್ರಚಾರ ಮಾಡಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು. ಎಲ್ಲ ಮುಖಂಡರನ್ನ ಒಂದು ವೇದಿಕೆಗೆ ಕರ್ತಾ ಇದ್ದೀವಿ. ಒಂದು ವೇದಿಕೆಗೆ ತಂದು ಏನೇ ಸಾಮರಸ್ಯ ಇದ್ರೂ ಬದಿಗೊತ್ತಿ ನಮ್ಮ ನಾಡಪ್ರಭು ಕೆಂಪೇಗೌಡರ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅನ್ನೋದೇ ನಮ್ಮ ಗುರಿ.